ಮಂಗಳೂರಿನವರಿಂದ ಕಲಿಬೇಕು ಅಂತ ಸಾಕಷ್ಟು ಮಂದಿ ಮಾತನಾಡೋದಿದೆ. ಆದ್ರೆ ಯಾಕ ಸಮಸ್ಯೆ, ಆ ಯಾಕ ಮಾತನ್ನ ನಾವು ಕೇಳ್ತೇವೆ ಅಂತ ಕೇಳಿದ್ರೆ ನಮಗ್ ಸಮಸ್ಯೆ ಬಂದಿದೆ, ನಮ್ಮ ಬುಡಕ್ಕೆ ಬೆಂಕಿ ಬಿದ್ದು ಬಹಳ ಕಾಲ ಆಗಿದೆ, ನಮಗಿದರ ನೋವೇನು ಅಂತ ಗೊತ್ತು, ನಮಗಿದರ ಸಂಕಟ ಏನು ಅಂತ ಗೊತ್ತು. ತುಂಬಾ ಜನ ಕೇಳ್ತಾರಲ್ಲ, ಬಜರಂಗ್ ದಳದವ್ರು ಯಾಕೆ ಹೊಡೆದಾಟಕ್ ಮಾಡ ಹೋಗದ್ ಹೋಗ್ತಾರೆ ಅಂತ, ಬಜರಂಗ್ ದಳದವ್ರು ಯಾಕೆ ರೌಡಿಸಂ ಮಾಡ್ತಾರೆ ಅಂತ. ಬಹಳ ಜನರಿಗೆ ನಾವ್ ಹೇಳ್ಬೇಕಿದೆ, ನಮ್ಮನೆಯ ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಳೋದಕ್ಕೆ ರೌಡಿಸಮ್ಮೇ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಬಂದ್ರೆ ನಾವ್ ಅದಕ್ಕೂ ಸಿದ್ಧ. ಸುರತ್ಕಲ್ನ ಟೋಲ್ ಗೇಟ್ ನಲ್ಲಿ ಗಾಡಿ ಅಡ್ಡ ಹಾಕಿದ್ದಕ್ಕೆ ಬಜರಂಗ್ ದಳ ಕಾರ್ಯಕರ್ತರನ್ನ ನೈತಿಕ ಪೊಲೀಸ್ಗಿರಿ ಅಂತ ಕರೆದ್ರು. ನಾನ್ ಹೇಳ್ತೇನೆ, ಬಜರಂಗ್ ದಳ ಕಾರ್ಯಕರ್ತರು ಇನ್ನು ಯಾವತ್ತು ಯಾವ ಗಾಡಿಯೂ ಅಡ್ಡ ಹಾಕೋದಕ್ಕೆ ಹೋಗ್ಬೇಡಿ. ಯಾಕೆಂತ ಕೇಳಿದ್ರೆ ನೀವು ಅಡ್ಡ ಹಾಕಿದ್ರೆ ಮಾತ್ರ ನಾವು ನೈತಿಕ ಪೊಲೀಸ್ಗಿರಿ ಅಂತ ಹೇಳೋದು. ಇನ್ನು ಬಜರಂಗ್ ದಳ ಕಾರ್ಯಕರ್ತರಿಗೆ ನಾವು ಆ ಕೆಲಸ ಕೊಡೋದಿಲ್ಲ. ಎಲ್ಲ ದುರ್ಗಾವಾಹಿನಿ ತಾಯಿ ಅಂದ್ರೂ ಬೀದಿಗಿಳಿತೇವೆ. ಹೇಳಿ ನೋಡುವ ನೈತಿಕ ಪೊಲೀಸ್ಗಿರಿ ಅಂತ, ಹೇಳಿ ನೋಡೋ ಗೂಂಡಾಗಿರಿ ಅಂತ, ಹೇಳಿ ನೋಡೋ ರೌಡಿಸಂ ಅಂತ. ಬಹಳ ಜನಕ್ಕೊಂದು ಅಹಂಕಾರ ಇದೆ, ಬಜರಂಗ್ ದಳದವರು ಅಂತಂದ್ರೆ ಪೆಟ್ಟಿಸ್ಟ್ಗಳು ಅಂತ ಬಹಳ ಜನ ಮಾತಾಡೋದಿದೆ. ಅವ್ರು ರೌಡಿಸಂ ಮಾಡ್ತಾರೆ, ಅವ್ರು ಗೂಂಡಾಗಿರಿ ಮಾಡ್ತಾರೆ ಅಂತ. ಹೌದು ಸ್ವಾಮಿ, ನಮ್ಮ ಮನೆಯಲ್ಲಿ ಹಾಲು ಕೊಡುವ ದನವನ್ನ ನಾವು ಕಾಪಾಡ್ಕೊಳ್ಬೇಕು ಅಂತಂದ್ರೆ ನೀವು ದನ ಕದ್ಕೊಂಡು ಹೋಗುವಾಗ ತಲ್ವಾರ್ ತೋರಿಸ್ತೀರಿ ಅನ್ನೋದಾದ್ರೆ ಧರ್ಮ ರಕ್ಷಣೆಗೋಸ್ಕರ ತಲ್ವಾರ್ ಹಿಡಿಯೋದನ್ನ ನಾವು ಕೋಟಿ ಚೆನ್ನಯ್ಯರಿಂದ ಕಲ್ತವ್ರು. ಇವತ್ತು ನಿನ್ನೆ ಇವತ್ತು ನಿನ್ನೆ ಎಂ ಐ ಟಿಯಲ್ಲಿ ಮೀನ್ ತುಂಬಿಸಿಕೊಂಡು ಬರುವ ಬ್ಯಾರಿಗಳಿಗೆ ಇಷ್ಟಿರ್ಬೇಕಾದ್ರೆ ನಮ್ಮದೇ ಅನ್ನ ತಿಂದು ನಮ್ಮದೇ ಜಾಗದಲ್ಲಿ ನಿಂತ್ಕೊಂಡು ನಮ್ಮನೆಯ ಹೆಣ್ಣು ಮಕ್ಕಳಿಗೆ ನೀವು ಕಾಳು ಹಾಕೋದಾದ್ರೆ ಒಂದು ಲೆಕ್ಕ ನಾನು ಕೊಡ್ಲೇಬೇಕಿದೆ. ಬಹಳ ಜನ ಗೊತ್ತಿಲ್ಲ, ನಾವು ಸಾಮಾನ್ಯವಾಗಿ ಹೇಳ್ತಿರ್ತೇವೆ, ನಾವು ಯಾರ ಸುದ್ದಿಗೂ ಹೋಗೋದಿಲ್ಲ, ನಮಗ್ ಮುಸಲ್ಮಾನ್ ಹೆಣ್ಮಕ್ಳ ಸವಾಸ ಬೇಡ, ನಮಗ್ ಕ್ರಿಶ್ಚಿಯನ್ ಹೆಣ್ಮಕ್ಳ ಸವಾಸ ಬೇಡ ಅಂತ. ಆದ್ರೆ ಬಹುಶಃ ನಿನ್ನೆ ಚಿಲುಂಬಿ ಗುಡ್ಡೆಯಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ ಇರಬಹುದು, ಮೊನ್ನೆ ಸುರತ್ಕಲ್ ಟೋಲ್ ಗೇಟ್ ನಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ ಇರಬಹುದು. ಕಳೆದ ಎರಡು ಮೂರು ತಿಂಗಳಿನಲ್ಲಿ ಇಂಥ ಹತ್ತು ಹದಿನೈದು ಪ್ರಕರಣಗಳನ್ನ ನಾವು ಕೊಡ್ತೇವೆ. ಪ್ರತಿ ಪ್ರಕರಣದಲ್ಲಿಯೂ ಕೂಡ ಹಿಂದೂ ಹೆಣ್ಣು ಮಕ್ಕಳನ್ನ ಮುಸಲ್ಮಾನರು ಏನು ಮತಾಂತರ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ, ಅವರ ಸಂಘ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಹೇಳ್ತೇವೆ, ಇದು ಕೊನೆ ಎಚ್ಚರಿಕೆ. ಇಲ್ಲಿಗೆ ಸಾಕಷ್ಟು ಪ್ರಕರಣಗಳನ್ನ ನಾವು ಕಂಡಾಗಿದೆ, ಸಾಕಷ್ಟು ಅನುಭವಿಸಿ ಆಗಿದೆ. ನಮ್ಮೂರಿನ ಆಶಾನನ್ನ ನೀವು ಆಯೇಷ ಮಾಡಿದ್ರೆ, ನಮ್ಮೂರಿನ ತಾರಾನನ್ನ ನೀವು ತಮನ್ನ ಮಾಡಿದ್ರೆ, ನಮ್ಮೂರಿನ ಸಾಕಷ್ಟು ಹೆಣ್ಣು ಮಕ್ಕಳನ್ನ ನೀವು ಮತಾಂತರ ಮಾಡಿದ್ರೆ ನಮಗ್ ಗೊತ್ತು. ನೋಡುವಷ್ಟು ನೋಡಿದೇವೆ, ಸಹಿಸುವಷ್ಟು ಸಹಿಸಿದೇವೆ. ನಮ್ಮ ತಾಳ್ಮೆಯ ಮಿತಿ ಮೀರಿದ್ರೆ ನಮಗೂ ಮತಾಂತರ ಮಾಡೋದು ಚೆನ್ನಾಗ್ ಗೊತ್ತು, ನಮಗೂ ನಿಮ್ಮ ಹೆಣ್ಣು ಮಕ್ಕಳನ್ನ ಮದುವೆ ಆಗೋದು ಗೊತ್ತು. ಬರೀ ಇಪ್ಪತ್ಮೂರು ಪರ್ಸೆಂಟ್ ಇರುವ ನೀವೇ ಇಷ್ಟು ಅಹಂಕಾರದಲ್ಲಿ ಹಾರಾಡ್ಬೇಕಾದ್ರೆ ಎಪ್ಪತ್ತು ಪರ್ಸೆಂಟ್ ಇರುವ ಹಿಂದೂಗಳು ಎಷ್ಟು ಹಾರಾಡ್ಬೇಕು?
ಸ್ವಾಮಿ, ಇದು ಕೊನೆ ಎಚ್ಚರಿಕೆ ನಿಮಗೆ. ಮರ್ಯಾದೆಯಿಂದ ಲವ್ ಜಿಹಾದನ್ನ ಮಾಡೋದನ್ನ ಬಿಟ್ರೆ ನೀವು ಬದುಕಿಕೊಳ್ತೀರಿ. ಇಲ್ಲ ಅಂತಂದ್ರೆ ಎಪ್ಪತ್ತು ಪರ್ಸೆಂಟ್ ಇರುವ ಹಿಂದೂಗಳು ಇಪ್ಪತ್ಮೂರು ಪರ್ಸೆಂಟ್ ಇರುವ ಮುಸಲ್ಮಾನ ಹೆಣ್ಣು ಮಕ್ಕಳನ್ನ ಮತಾಂತರ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರೆ, ಲವ್ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಕೇವಲ ಎರಡೇ ದಿನ ಸಾಕು, ಕೇವಲ ಎರಡೇ ದಿನ ಸಾಕು. ಬಜರಂಗ ದಳ ಕಾರ್ಯಕರ್ತರು ಮುಸಲ್ಮಾನ ಹೆಣ್ಣು ಮಕ್ಕಳನ್ನ ಲವ್ ಮಾಡ್ಬೇಕು ಅಂತ ಹೊರಟ್ರೆ ಎರಡು ದಿನದಲ್ಲಿ ಮುಸಲ್ಮಾನರ ಮನೇಲಿ ಒಂದು ಬುರ್ಕ ಕಾಣೋದಿಲ್ಲ. ಪ್ರತಿ ಮನೆಯ ಮುಸಲ್ಮಾನ ಹೆಣ್ಣು ಮಕ್ಕಳ ಹಣೆಗೂ ಕುಂಕುಮ ಇಟ್ಟು ಕರ್ಕೊಂಡ್ ಬರ್ತೇವೆ. ಯಾಕೆಂತ ಕೇಳಿದ್ರೆ ನಮಗ್ ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳೋದು ಗೊತ್ತು, ಸಮಯ ಬಂದಾಗ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಕರ್ಕೊಂಡ್ ಬರೋದು ಗೊತ್ತು. ಸಹಿಸುವಷ್ಟು ಸಹಿಸ್ತೇವೆ ಸ್ವಾಮಿ. ನಮಗೂ ತಾಳ್ಮೆ ಅನ್ನೋದಿದೆ, ಆದ್ರೆ ಆ ತಾಳ್ಮೆಗೆ ಒಂದು ಮಿತಿಯೂ ಇದೆ ಅನ್ನೋದನ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ನಾನು ಹೇಳ್ತೇನೆ, ತುಂಬಾ ಜನಕ್ಕೆ ಬಜರಂಗ್ ದಳ ಅನ್ನುವಂತಹದ್ದು ಪ್ರಚಾರ ಪಡೆಯುವ ವಸ್ತು ಆಗ್ಬಿಟ್ಟಿದೆ. ಹೌದು, ನಮಗ್ ಗೊತ್ತು, ಈ ಊರಿನಲ್ಲಿ ಮಂಗಳೂರು ಭಾಗದಲ್ಲಂತೂ ಹುಡುಕಿದ್ರು ನಿಮಗ್ ಬೀದಿಗೆ ಒಂದು ಹತ್ತು ಜನ ಕಾಂಗ್ರೆಸ್ ಕಾರ್ಯಕರ್ತರು ಸಿಗೋದಿಲ್ಲ, ಇಬ್ರು ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಸಿಗೋದಿಲ್ಲ. ಇನ್ವ್ರು ದುಡ್ಡು ಹಾಕಿ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡಿ ಬೂಸ್ಟ್ ಮಾಡ್ತಾ ಕೂತ್ಕೊಳ್ತಾರ ಹೊರತು ಇವ್ರಿಗೆ ಪ್ರಚಾರ ಬೇಕು ಅಂದ್ರೆ ಇವ್ರಿಗೆ ಪ್ರಚಾರ ಬೇಕು ಅಂದ್ರೆ ಇವ್ರು ಬಜರಂಗ್ ದಳದವ್ರ ಹತ್ರನೇ ಬರ್ಬೇಕು. ನನಗ್ ಖುಷಿ ಇದೆ, ನಾನು ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ನಮ್ಮಲ್ಲೊಂದು ಚಿಂತನೆ ಇದೆ, ವಿಮುಖರಾಗಿ ಖ್ಯಾತಿಗೆ, ಪ್ರಚಾರಕ್ಕೆ, ಪ್ರಶಂಸೆಗೆ ಅಂತ ನಂಬಿದವ್ರು ನಾವು. ಹಾಗಾಗಿ ನಾವು ಮಾಡುವ ಯಾವ ಕೆಲಸಕ್ಕೂ ಕೂಡ ಯಾವತ್ತು ಫೇಸ್ಬುಕ್ ಪೋಸ್ಟ್ ಹಾಕೊಂಡು ಪ್ರಚಾರ ತಗೊಂಡಿರ್ಲಿಲ್ಲ. ಎರಡು ರೂಪಾಯಿ ಬಾಳೆಹಣ್ಣು ಕೊಟ್ಟು ನಾಲ್ಕು ಜನ ನಿಂತು ಫೋಟೋ ಹೊಡೆದಾರಲ್ಲ ಬಜರಂಗ್ ದಳದವರು. ಕೋವಿಡ್ ಬಂದಾಗ ಎಲ್ಲಿದ್ರು ಬಜರಂಗ್ ದಳದವರು ಅಂತ ಕೇಳಿರುವ ಶೂರ್ಪನಖಿಯರಿಗೆ ನಾನು ಹೇಳ್ತೇನೆ, ಕೋವಿಡ್ ಬಂದಾಗ ನೀವು ಬೆಚ್ಚಗೆ ಮನೆಯಲ್ಲಿ ಬೆಡ್ಶೀಟ್ ಹೊದ್ಕೊಂಡು ಮಲಗಿದ್ರಲ್ಲ, ಆಗ ಬಜರಂಗ್ ದಳದ ಕಾರ್ಯಕರ್ತ ಪಿ ಪಿ ಇ ಕಿಟ್ ಹಾಕೊಂಡು ಆಂಬುಲೆನ್ಸ್ ಓಡಿಸ್ತಿದ್ದ. ಕೋವಿಡ್ ಬಂದಾಗ ಎಲ್ಲಿದ್ರು ಬಜರಂಗ್ ದಳದವರು ಅಂತ ಕೇಳಿದವರಿಗೆ ನೀವು ಕಾರಲ್ಲಿ ಕೂತ್ಕೊಂಡು ಸೆಲ್ಫಿ ವಿಡಿಯೋ ಮಾಡ್ತಿದ್ರಿ. ಬಜರಂಗ್ ದಳದ ಕಾರ್ಯಕರ್ತ ಯಾರದೋ ಮನೆಯ ಹೆಣ ತಗೊಂಡು ಹೋಗಿ ಶಾಸ್ತ್ರಬದ್ಧವಾಗಿ ಶವ ಸಂಸ್ಕಾರ ಮಾಡ್ತಿದ್ದ. ಕೋವಿಡ್ ಬಂದಾಗ ಎಲ್ಲಿದ್ರು ಬಜರಂಗ್ ದಳದವರು ಅಂದವರಿಗೆ ನೀವು ಮನೆಯಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ರಿ. ಬಜರಂಗ್ ದಳದ ಕಾರ್ಯಕರ್ತ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ರಕ್ತ ಕೊಡೋದಕ್ಕೆ ಹೋಗ್ತಿದ್ದ. ಇದು ಬಜರಂಗ್ ದಳ ಅಂದ್ರೆ. ಹೇಳದ್ರಲ್ಲ ಕೆಲ್ಸ ಇಲ್ಲದವರು ಅಂತ. ಹೌದು, ನಮ್ಮ ಕೆಲಸ ಇಲ್ಲದೆ ಇರಬಹುದು, ಆದ್ರೆ ನಮ್ಮ ಕೆಲಸ ಇಡೀ ಸಮಾಜವನ್ನು ತಿದ್ದೋದಾಗಿದೆ. ನಮ್ಮ ಕೆಲಸ ಯಾವುದು ಅಂತ ಕೇಳಿದ್ರೆ ತುಂಬಾ ಜನ ಹೇಳ್ತಾರೆ, ಇವ್ರು ಯಾರು ದುಡಿತಾರ ಬಜರಂಗ್ ದಳದವರು ಅಂತ. ಒಂದ್ಸಲ ಲೆಕ್ಕ ಮಾಡಿ ನೋಡಿ, ಈ ಊರಿನಲ್ಲಿರ್ತಕ್ಕಂಥ ಸಾಕಷ್ಟು ಆಟೋ ಡ್ರೈವರ್ಗಳು ಬಜರಂಗ್ ದಳ ಕಾರ್ಯಕರ್ತರಿದ್ದಾರೆ.
ಈ ಊರಿನಲ್ಲಿರುವ ಸಾಕಷ್ಟು ಬಸ್ ಕಂಡಕ್ಟರ್ಗಳು ಬಜರಂಗ ದಳದವರಿದ್ದಾರೆ, ಬಸ್ ಓಡಿಸುವ ಡ್ರೈವರ್ ಬಜರಂಗ ದಳದವರಿದ್ದಾರೆ. ಬಜರಂಗ ದಳ ಕಾರ್ಯಕರ್ತ ಬೆಳಗ್ಗೆ ಎದ್ದು ಶಾಖೆಗೆ ಹೋಗಿ ಬಂದ್ರೆ ಮತ್ತೆ ಕೆಲ್ಸಕ್ಕೆ ಹೊರಟ್ರೆ ಮತ್ತೆ ಮಧ್ಯಾಹ್ನ ಬರ್ತಾನೆ ಬೈಠಕ್ ಮಾಡೋದಕ್ಕೆ, ಮತ್ತೆ ಸಂಜೆ ಕೆಲಸ ಮುಗಿಸ್ಕೊಂಡ್ ಬಂದು ಮತ್ತೆ ಅಲ್ಲೆಲ್ಲ ಲವ್ ಜಿಹಾದ್ ಆಗ್ತಿದ್ಯಾ ಅಂತ ಹುಡುಕ್ತಾನೆ. ರಾತ್ರಿ ಮೂರ್ ಗಂಟೆ ಆದ್ರೆ ಸಾಕು ಮಧ್ಯರಾತ್ರಿ ಎದ್ದು ಹೋಗಿ ಎಲ್ಲಿ ದನ ಕಳ್ತನ ಆಗ್ತಿದೆ ಅಂತ ಹುಡುಕ್ತಾನೆ. ನಾನು ಎಲ್ಲರಿಗೂ ಹೇಳ್ಬೇಕಿದೆ, ಬಜರಂಗ ದಳ ಏನು ಮಾಡ್ತಿದ್ದೆ ಮಾಡ್ತಿದೆ ಅಂತ ಕೇಳ್ತಾ ಇರುವಂತವರಿಗೆ ಬಜರಂಗ ದಳದ ಒಂದು ಘಟಕದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಮಾಡುವ ಕೆಲಸವನ್ನ ನಿಮ್ಮ ರಾಹುಲ್ ಗಾಂಧಿಯಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವ್ ಹೇಳ್ತೀರಿ ಬಜರಂಗ ದಳದವ್ರು ಎಲ್ಲಿ ಹೋಗಿದ್ದಾರೆ, ಬಜರಂಗ ದಳದವ್ರಿಗೆ ಕೆಲಸ ಇಲ್ಲ ಅಂತ. ನಾವು ಹೇಳ್ಬೇಕಿದೆ, ಬಜರಂಗ ದಳದವರ ಕೆಲಸಗಳ ಪಟ್ಟಿ ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂತ ಕೇಳಿದ್ರೆ ನಾವು ಬಜರಂಗಿಗಳು, ಬಜರಂಗ ಸಾಕ್ಷಾತ್ ಹನುಮಂತ ನೀನ್ ಯಾರು ಅಂತ ರಾವಣ ಕೇಳಿದಾಗ ಹನುಮಂತ ತನ್ನ ಬಾಲವನ್ನೇ ಏನು ಆಸನವನ್ನಾಗಿ ಮಾಡ್ಕೊಂಡು ಇದ್ ಮಾಡಿದವನು. ಬಜರಂಗ ದಳದವರ ಸೇವೆಯು ಹಾಗೆಯೇ ಹನುಮಂತನ ಬಾಲದ ಹಾಗೆ ಬೆಳಿತಾನೆ ಹೋಗುತ್ತೆ. ನಮಗ್ ಲೆಕ್ಕ ಕೊಡ್ಬೇಕಾಗಿಲ್ಲ. ಅದನ್ನ ನಾನೊಂದು ಧನ್ಯವಾದ ಅಂತೂ ಹೇಳಲೇಬೇಕು. ಯಾಕೆಂತ ಕೇಳಿದ್ರೆ ಈ ಹಿಂದೆ ಕೆಲವು ವರ್ಷಗಳ ಹಿಂದೆ ಪ್ರೊಫೆಸರ್ ಭಗವಾನ್ ಅಂತ ಒಬ್ಬ ಹುಚ್ಚ ಭಗವದ್ಗೀತೆ ಸುಡ್ತೇನೆ ಅಂದಿದ್ದ. ಅವನ್ ಭಗವದ್ಗೀತೆ ಸುಡ್ತೇನೆ ಅಂದಿದ್ದ ತಡ ಭಗವದ್ಗೀತೆ ಓದದಿದ್ದ ಹಿಂದೂಗಳು ಸುಡುವಂತದ್ದೇನಿದೆ ಅಂತ ಭಗವದ್ಗೀತೆ ಓದಿದ್ರು. ಇವತ್ ನೀವು ಹಾಗೆ ಬಜರಂಗ ದಳ ಏನ್ ಮಾಡಿದೆ ಅಂತ ಕೇಳಿದ್ರೆ ಗೊತ್ತಿಲ್ಲದೆ ಇದ್ದವರು ಬಜರಂಗ ದಳ ಮಾಡಿದಂತ ತಿಳ್ಕೊಂಡ್ರು. ಧನ್ಯವಾದ ಹೇಳ್ತೇನೆ ನಿಮ್ಗೆ. ಬಜರಂಗ ದಳ ಬರೀ ಗೋರಕ್ಷಣೆ ಮಾಡುತ್ತೆ, ಬರೀ ಹೆಣ್ಮಕ್ಳ ರಕ್ಷಣೆ ಮಾಡುತ್ತೆ ಅಂದ್ಕೊಂಡವರಿಗೆ ಬಜರಂಗ ದಳ ಎಲ್ಲರನ್ನು ಮೀರಿಸುವ ಸೇವೆ ಮಾಡುತ್ತೆ ಅನ್ನೋದನ್ನ ಸಮಾಜಕ್ಕೆ ತಿಳಿಸೋದಕ್ಕೊಂದು ಅವಕಾಶ ಮಾಡಿಕೊಟ್ರೆ ಅದಕ್ಕೆ ನಾನ್ thanks ಹೇಳ್ತೇನೆ. ಇನ್ನು ನನಗ್ ನಿಮ್ಮ ಮೇಲೆ ಅನುಕಂಪ ಇದೆ, ತುಂಬಾ ಬೇಸರ ಆಗತ್ತೆ. ಪಾಪ ನಿಮ್ಮಲ್ಲಿ ಒಂದು ಹತ್ತು ಜನ ಕಾರ್ಯಕರ್ತರಿಗೆ ನಿಮ್ ಹೆಸರು ಗೊತ್ತಿತ್ತು ಇಲ್ವೋ ಕಾಂಗ್ರೆಸ್ನಲ್ಲಿ, ಆದ್ರೆ ನಿಮ್ಮನ್ನ ನಮ್ ಕಾರ್ಯಕರ್ತರು ಫೇಮಸ್ ಮಾಡಿದ್ದಾರೆ, ಅದಕ್ಕೆ thanks ಹೇಳಿ. ನಾನು ಅದಕ್ಕೆಲ್ಲ ಹೇಳ್ತಿರೋದು. ನನಗೆ ಆಶ್ಚರ್ಯ ಆಗಿದೆ ಏನ್ ಗೊತ್ತಾ, ಬಜರಂಗ ದಳಕ್ ಬೈದ್ರೆ ನಾನು ಫೇಮಸ್ ಆಗ್ತೀನಿ ಅಂತ ಅನ್ಕೊಂಡು ತಾನು ಪಬ್ಲಿಸಿಟಿ ಗಿಟ್ ಗಿಟ್ಟಿಸ್ಕೊಳ್ಬೇಕು ಅಂತ ಅನ್ಕೊಂಡವ್ರು ಕಾಮಿಡಿ ಪೀಸ್ ಆದ್ರಲ್ಲ ಅಂತ ನನಗ್ ಬೇಜಾರಾಗ್ತಿರೋದು. ಬೈರಿ ನೀವು ಬಜರಂಗ ದಳಕ್ ಬೈರಿ, ಬಜರಂಗ ದಳಕ್ ಬೈಯೋದ್ರಿಂದ ನೀವು ಫೇಮಸ್ ಆಗ್ಬೋದು ಅಂತ ಅನ್ಕೊಂಡ್ರೆ ಹೌದ್, ನೀವು ಫೇಮಸ್ ಆಗ್ತೀರಿ. ಅದು ನೀವು ಹೇಗ್ ಫೇಮಸ್ ಆಗ್ತೀರಿ ಅಂತ ಕೇಳಿದ್ರೆ ಬಜರಂಗ ದಳಕ್ ಬೈಯೋದ್ರಿಂದ ಹುಚ್ಚ ವೆಂಕಟ್ ತರ ಫೇಮಸ್ ಆಗ್ತೀರಿ ಹೊರತು ಹೀರೋ ಆಗೋದಿಲ್ಲ ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡ್ಬಿಡಿ. ಕಾಂಗ್ರೆಸ್ನಲ್ಲಿ ಒಂದಷ್ಟು ಮನಸ್ಥಿತಿ ಇದೆಯಂತೆ, ಅವ್ರಿಗೆ ಅವರ ನಾಯಕರನ್ನು ಹೊಗಳಿದ್ರು ಬರೋದಿಲ್ಲ, ರಾಹುಲ್ ಗಾಂಧಿಯನ್ನು ಹೊಗಳಿದ್ರು ಅವರಿಗೆ ಪ್ರಚಾರ ಬರೋದಿಲ್ಲ, ಅಥವಾ ಸಿದ್ದರಾಮಯ್ಯನ ಹೊಗಳಿದ್ರು ಅವ್ರಿಗೆ ಪ್ರಚಾರ ಬರೋದಿಲ್ಲ. ಹಾಗಾಗಿ ಎಲ್ಲೆಲ್ಲ ಪ್ರಚಾರ ಹುಟ್ಟೋದಿಲ್ವೋ, ಎಲ್ಲೆಲ್ಲ ನಮ್ ಕೆಲಸ ವರ್ಕೌಟ್ ಆಗ್ತಿಲ್ಲ ಅಂತ ಗೊತ್ತಾಗೋದಿಲ್ವೋ ಅಲ್ಲೆಲ್ಲ ಇವ್ರು ಹೋಗಿ ಹಿಂದೂ ಕಾರ್ಯಕರ್ತರನ್ನ ಕೆಣಕುವಂತ ಪ್ರಯತ್ನವನ್ನ ಮಾಡ್ತಾರೆ. ನಮಗ್ ಬೇಸರ ಇಲ್ಲ. ಯಾಕೆ ಅಂತ ಕೇಳಿದ್ರೆ ನಮ್ಮನ್ನ ಇವತ್ತು ನಿನ್ನೆಯಿಂದಲ್ಲ, ಶತಶತಮಾನಗಳಿಂದ ಕೆಣಕ್ತಾನೆ ಬಂದಿದ್ದೀರಿ ನೀವು.
ಕೆಣಕೋದಕ್ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದವ್ರಲ್ಲ ಹಿಂದೂಗಳು. ಸಮಯ ಬಂದಾಗ ಪ್ರತಿ ಬಾರಿಯೂ ಕೂಡ ಅದಕ್ಕೆ ತಕ್ಕದ ಹಾಗೆ ಉತ್ತರ ಕೊಟ್ಕೊಂಡು ಬಂದಿದ್ದೇವೆ. ಆದ್ರೆ ಬೊಮ್ಮಾಯಿ ಅವರನ್ನ ಪ್ರಶ್ನೆ ಮಾಡ್ತೇನೆ, ರಾಜ್ಯದಲ್ಲಿ ತಾಲಿಬಾನ್ ಸರ್ಕಾರ ಇದೆಯಾ ಅಂತ ಕೇಳಿದ್ರಲ್ಲ, ತಾಲಿಬಾನ್ ಸರ್ಕಾರ ಇದೆಯಾ ಇಲ್ವಾ ಅಂತ ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ಮುಸಲ್ಮಾನ ಹೆಣ್ಣುಮಗಳೊಬ್ಳನ್ನ ಆಫೀಸ್ನಿಂದ ಮನೆಗೆ ಬಿಟ್ಟು ಬರ್ತಿದ್ದ ಹಿಂದೂ ಕಾರ್ಯ ಹಿಂದೂ ಯುವಕ ಒಬ್ಬನ ಮೇಲೆ ದಾಳಿ ಮಾಡಿದ್ರಲ್ಲ, ಡಿ ಕೆ ಶಿಯ ಬ್ರದರ್ಸ್, ಅವ್ರ ಬಗ್ಗೆ ಮಾತಾಡೋದಕ್ ನೀವೆಲ್ಗ್ ಹೋಗಿದ್ರಿ? ಮಾತನಾಡಿ ಈಗ. ಯಾಕೆಂತ ಕೇಳಿದ್ರೆ, ತೀರಾ ಮೊನ್ನೆ ಮೊನ್ನೆ ಆ, ಏನು ಆ, ಕೊಣಾಜಿಯಲ್ಲಿರ್ತಕ್ಕಂಥ ಒಬ್ಬ ಮುಸಲ್ಮಾನ ಯುವಕ ಹಿಂದೂ ಹೆಸರನ್ನ ಇಟ್ಕೊಂಡು ನಂಜನಗೂಡಿನ ಹೆಣ್ಣು ಮಗಳ ಹತ್ರ ಮೂವತ್ತೈದು ಲಕ್ಷ ರೂಪಾಯಿ ವಸೂಲಿ ಮಾಡಿ ಮೋಸ ಮಾಡದ್ನಲ್ಲ, ಎಲ್ಲಿ ಹೋಗಿದ್ರಿ ನೀವಾಗ? ನಿಮ್ಮ ಪ್ರಶ್ನೆಗಳಿಗೆ ಬಜರಂಗ್ ದಳ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಅದ್ರ ಸಾಲು ಸಾಲು ನಾವು ಉದಾಹರಣೆಗಳನ್ನು ಕೊಡ್ತೇವೆ. ಎಲ್ಲೋ ಒಂದು ಕಡೆ ಬಜರಂಗ್ ದಳದವ್ರು ಗಾಡಿ ಅಡ್ಡ ಹಾಕಿದ್ದಕ್ಕೆ ನಿಮಗೆ ತಾಲಿಬಾನ್ ಸರ್ಕಾರ ಇದೆ ಅಂತ ಅನ್ಸೋದಾದ್ರೆ, ನಾನು ಒಂದು ವಿಷಯ ತುಂಬಾ ಸ್ಪಷ್ಟವಾಗಿ ಹೇಳಬೇಕಿದೆ. ಖುಷಿ ಪಡಿ, ಬಜರಂಗ್ ದಳ ಇರುವ ಕಾರಣಕ್ಕೆ ಕಾರಲ್ಲಾದ್ರೂ ಕುತ್ಕೊಂಡು ಸೆಲ್ಫಿ ವಿಡಿಯೋ ಮಾಡೋದಕ್ಕಾಗ್ತಾ ಇದೆ. ಬಜರಂಗ್ ದಳ ಇಲ್ಲದೆ ಹೋಗಿದ್ರೆ ನೀವು ಬುರ್ಕಾ ಹಾಕೊಂಡು ಮನೇಲಿ ಕುತ್ಕೊಳ್ಬೇಕಾಗ್ತಿತ್ತು. ನಿಮ್ಮನ್ನ ಇವತ್ ಬುರ್ಕಾ ಹಾಕದ ಹಾಗೆ ಕಾಪಾಡಿರೋದೇ ಬಜರಂಗ್ ದಳ. ಹಾಗಾಗಿ ಅದಕ್ ನೀವ್ ಯಾವತ್ತೂ ಋಣಿಯಾಗಿರ್ಬೇಕು. ಇವ್ರು ಯಾವಾಗ್ಲೂ ಕೇಳೋದಿದೆ ಕಾಂಗ್ರೆಸ್ನವರು, ನೀವೇನ್ ಲವ್ ಜಿಹಾದ್ ಮಾಗಿ ಮಾತನಾಡ್ತೀರಿ, ಲವ್ ಜಿಹಾದ್ ಒಂದು ಭ್ರಮೆ ಅಂತ ಬಹಳ ಮಂದಿ ಮಾತಾಡೋದಿದೆ. ನಾನು ಹೆಸರು ಹೇಳೋದಿಲ್ಲ, ಮಂಗಳೂರಿನ ಬಹಳ ಫೇಮಸ್ ಕಾಂಗ್ರೆಸ್ ನಾಯಕರೊಬ್ರು, ಮಾಜಿ ಸಚಿವರು ಕೂಡ ಹೌದು, ಅವ್ರ ಮಗಳಿಗೆ ಇನ್ನೂ ಮದುವೆ ಆಗಿಲ್ಲ, ಮದುವೆಯ ವಯಸ್ಸು ಮೀರಿ ಹೋಗಿದೆ, ಯಾಕೆ ಮದುವೆ ಆಗಿಲ್ಲ ಅಂತ ಕಾಂಗ್ರೆಸ್ನ ವಕ್ತಾರೆಯರು ಆ ಮಾಜಿ ಸಚಿವರ ಹತ್ರ ಹೋಗಿ ಕೇಳಬೇಕು. ಯಾಕೆಂತ ಕೇಳಿದ್ರೆ, ಆ ಮಾಜಿ ಸಚಿವರ ಮಗಳು ಮುಸಲ್ಮಾನನ ಲವ್ ಮಾಡ್ತಿದ್ದಾಳೆ. ಈ ಮಾಜಿ ಸಚಿವರಿಗೆ ಎಲ್ಲಿ ಮುಸಲ್ಮಾನನ ಕೊಟ್ಟು ಮದುವೆ ಮಾಡಿದ್ರೆ ನನ್ನ ಬಂಟ ಸಮುದಾಯದ ಓಟ್ ತಪ್ಪಿ ಹೋಗುತ್ತೋ ಅನ್ನೋ ಭಯ, ನಾನು ಬದುಕಿರೋ ತನಕ ಮದುವೆ ಆಗಬೇಡ ಅಂತ ಅಪ್ಪ ಮಗಳಿಗೆ ಹೇಳ್ತಿದ್ದಾರೆ. ಕಾಂಗ್ರೆಸ್ನ ವಕ್ತಾರರು ಮೊದಲು ಹೋಗಿ ನಿಮ್ಮನೆಯ ಎಲೆಯಲ್ಲಿ ಹೆಗಣ ಸತ್ತು ಬಿದ್ದಿದೆ, ಅದನ್ನ ಹೆಕ್ಕಿ ಹಾಕಿ ಆಮೇಲೆ ಕಂಡವ್ರ ಮನೆ ಎಲೆ ನೀವು ಹುಳ ಹುಡುಕ್ಬೋದು. ಹೌದ್, ನೀವ್ ಹೇಳ್ತೀರಿ ಗೂಂಡಾಗಿರಿ ಮಾಡ್ತೀರಿ ಅಂತ. ನಮ್ಮನೆ ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಬೇಕಾದ ಪರಿಸ್ಥಿತಿ ಬಂದ್ರೆ ನಾವು ಯಾವ ಗೂಂಡಾಗಿರಿಗೆ ಬೇಕಾದ್ರೂ ಇಳಿತೇವೆ. ನೀವು ನಮ್ಮನ್ನ ರೌಡಿಗಳೇ ಅಂತ ಕರೆಯೋದಾದ್ರೆ ನಾವು ಹೆಮ್ಮೆಯಿಂದ ರೌಡಿಗಳು ಅಂತ ಹೇಳ್ಕೊಳ್ತೇವೆ. ಯಾಕೆ ಅಂದ್ರೆ ನಾವು ಕೆಲ್ಸ ಇಲ್ಲದವ್ರೆ ಅಂತ ಹೇಳ್ಕೊಳ್ಳೋದಾದ್ರೆ ಹೌದ್, ನಾವು ಕೆಲ್ಸ ಇಲ್ಲ ಅಂತಲೇ ಹೇಳ್ಕೊಳ್ತೇವೆ. ನಮ್ಮ ಕಾರ್ಯಕರ್ತರು ಕೂಲಿ ನಾಲಿ ಮಾಡಿ ದುಡ್ದು ಮನೆ ಸಾಕಿ ಜೊತೆಗ್ ಸಂಘಟನೆಗೆ ಬರ್ತಾರೆ. ನಮಗ್ ಗಾಂಜಾ ಡ್ರಗ್ಸ್ ಸೇಲ್ ಮಾಡೋದ್ ಗೊತ್ತಿಲ್ಲ, ನಮಗ್ ದುಡಿಮೆ ಮಾಡ್ಬೇಕು, ಹೊಟ್ಟೆ ತುಂಬಿಸ್ಕೊಳ್ಬೇಕು ಅಂತ ಗಾಂಜಾ ಸೇಲ್ ಮಾಡೋದು, ಡ್ರಗ್ಸ್ ಸೇಲ್ ಮಾಡೋದು, ವೆಪನ್ಸ್ ಗಳನ್ನ ಸೇಲ್ ಮಾಡೋದು ಗೊತ್ತಿಲ್ಲ ನಮಗೆ. ನಾವು ಕೂಲಿನಾಲಿ ಮಾಡಿಯೇ ದುಡಿತೇವೆ. ದುಡಿಯೋದು ಹತ್ತೇ ಸಾವಿರ ಆದ್ರೂ ಕೂಡ ಅದು ನಿಯತ್ತಲ್ಲಿ ದುಡಿತೇವೆ. ಅದಕ್ಕೆ ಅವನ್ ಬಜರಂಗ್ ದಳ ಕಾರ್ಯಕರ್ತ ಅಂತ ಇವತ್ತು ಮರ್ಯಾದೆ ಉಳಿಸ್ಕೊಂಡಿದ್ದಾನೆ.
ನಿಮಗೆಲ್ಲಿದೆ? ನಿಮಗೆ ಮರ್ಯಾದೆ ಇದೆಯಾ? ಒಂದ್ಸಲ ನಿಮ್ಮ ಆತ್ಮಸಾಕ್ಷಿ ನೀವೇ ಪ್ರಶ್ನೆ ಮಾಡ್ಕೊಂಡು ನೋಡ್ಕೊಳ್ಳಿ. ಕಳೆದ ಹತ್ತು ವರ್ಷದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ಮತಾಂತರ ಆಗಿದ್ದಾರೆ. ಯಾರು ಮಾತನಾಡ್ಲಿಲ್ಲ. ಹಿಂದೂ, ಕ್ರಿಶ್ಚಿಯನ್, ಸಿಖ್ ಎಲ್ಲ ಮತ ಪಂಥದ ಹೆಣ್ಮಕ್ಳು ಕೂಡ ಮತಾಂತರ ಆಗಿದ್ದಾರೆ. ಯಾರ ಬಗ್ಗೆಯೂ ಇವ್ರು ಮಾತನಾಡೋದಿಲ್ಲ. ಯಾಕೆಂತ ಕೇಳಿದ್ರೆ ಇವ್ರಿಗೆ ಇವ್ರ ಬ್ರದರ್ಸ್ ಬಗ್ಗೆ ಮಾತ್ರ ಯೋಚನೆ ಇರುವಂತಹದ್ದು. ಡಿ ಕೆ ಶಿಯ ಬ್ರದರ್ಸ್ಗಳಿಗೆ ನಾನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೇನೆ. ಡಿ ಕೆ she ಸಾಹೇಬ್ರ ಬ್ರದರ್ಸ್ಗಳೇ, ನಿಮ್ಮ ಬ್ರದರ್ ಗಿರಿಗಳನ್ನೆಲ್ಲ ನೀವು ಮನೇಲಿ ಇಟ್ಕೊಂಡು ಬಾಯಿ ಮುಚ್ಕೊಂಡು ನಿಮ್ಮ ಕೆಲಸ ಮಾಡ್ಕೊಂಡಿದ್ರೆ ಬದುಕೊಳ್ತೀರಿ. ನಮ್ ಕಾರ್ಯಕರ್ತರ ತಂಟೆಗೆ ಬಂದ್ರೆ, ಹಿಂದೂ ಹೆಣ್ಣು ಮಕ್ಕಳ ತಂಟೆಗೆ ಬಂದ್ರೆ, ನಮ್ಮನೆಯ ಗೋವುಗಳ ತಂಟೆಗೆ ಬಂದ್ರೆ ನಿಮ್ಮ ಯಾರೊಬ್ಬನ ಕೈಕಾಲು ಉಳಿಯೋದಿಲ್ಲ. ನೀವು ಕಾಂಟ್ರವರ್ಸಿ ಅಂತಾದ್ರೂ ಅನ್ನಿ, ಮತ್ತೊಂದಾದ್ರೂ ಅನ್ನಿ. ತೀರಾ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗಿದೆ ತಲ್ವಾರ್ ಹಿಡ್ಕೊಂಡ್ ಬಂದು ನಮ್ಮನೆಯ ಕೊಟ್ಟಿಗೆಯಲ್ಲಿರುವ ದನಗಳನ್ನ ಕದ್ಕೊಂಡು ಹೋಗುವಂತ ಪ್ರಕರಣಗಳು. ನೀವು ಎರಡು ಕೈ ಎರಡು ಕಾಲು ಹಿಡ್ಕೊಂಡು ಇನ್ನು ಮುಂದೆ ಯಾವ್ದಾದ್ರೂ ಹಿಂದುವಿನ ಮನೆಯ ಅಂಗಳಕ್ಕೆ ಕಾಲಿಟ್ರೆ ಒಂದು ಕೈ ಒಂದು ಕಾಲು ಅಂಗಳದಲ್ಲೇ ಬಿದ್ದಿರುತ್ತೆ. ಬರ್ದಿಟ್ಕೊಳ್ಳಿ, ಅದ್ರ ಆಸೆ ಬಿಟ್ಟೆ ನಮ್ಮ ಮನೆಗ್ ಬನ್ನಿ. ನಮಗೆ ತೀರಾ ಮೊನ್ನೆ ನಡೆದಿರ್ತಕ್ಕಂಥ ಪ್ರಕರಣದಲ್ಲಿ ಸುರತ್ಕಲ್ನ ಕೆಲವು ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ. ನನಗ್ ಬಂಧಿಸಿರೋದ್ರ ಬಗ್ಗೆ ನಮಗೆ ಆಕ್ಷೇಪಣೆ ಇಲ್ಲ. ಯಾಕಂತ ಕೇಳಿದ್ರೆ ನಾವು ಕೇಸುಗಳಿಗೆ ಜಗ್ಗುವವರಲ್ಲ. ಅದನ್ನ ನಾನು ಪೊಲೀಸರ ಹತ್ರ ಕೇಳ್ತೇನೆ, ನೀವು ಬಂಧನ ಆದ್ಮೇಲೆ ಎಫ್ ಐ ಆರ್ ಹಾಕದೆ ನಮ್ಮ ಕಾರ್ಯಕರ್ತರ ಕೈಯಲ್ಲಿದ್ದ ರಕ್ಷೆಯನ್ನ ಚಾಕು ಹಾಕಿ ಕಟ್ ಮಾಡಿದ್ದೀರಿ. ನಾನ್ ಕೇಳ್ತೇನೆ, ನಿಮಗೆ ಕೇವಲ ಒಂದು ರಕ್ಷೆ ಮಾತ್ರ ಕಟ್ ಮಾಡೋದಕ್ಕೆ ಸಾಧ್ಯ ಆಗೋದು. ದೇಶವನ್ನ ರಕ್ಷಣೆ ಮಾಡ್ತೇನೆ ಅಂತ ಕಟ್ಟಿಕೊಂಡಿರುವ ಕಂಕಣ ಬಜರಂಗದಳ ಕಾರ್ಯಕರ್ತನ ಹೃದಯದಲ್ಲಿದೆ. ಆ ಕಂಕಣವನ್ನ ಕತ್ತರಿಸೋದಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಒಂದು ರಕ್ಷೆ ಕತ್ತರಿಸಿದ್ರೆ ಹತ್ತು ರಕ್ಷೆ ಕಟ್ಟುತ್ತೇವೆ. ಯಾಕೆ ಅಂತ ಕೇಳಿದ್ರೆ ನಮಗ ಪ್ರತಿ ರಕ್ಷೆಯೂ ಕೂಡ ಧರ್ಮ ರಕ್ಷಣೆಯ ಕಟಿಬದ್ಧವಾಗಿರ್ತಕ್ಕಂಥ ಧರ್ಮ ರಕ್ಷಣೆಯ ಕಂಕಣ ಆಗಿರುತ್ತೆ. ಅದಕ್ಕೋಸ್ಕರ ನಮ್ಮಲ್ಲಿ ಏನು ಕೇಸುಗಳು ಆದಾಗ ಸಹಜವಾಗಿಯೇ ಕೈಯಲ್ಲಿರ್ತಕ್ಕಂಥ ದಾರಗಳನ್ನ ಕತ್ತರಿಸ್ತಾರೆ, ನಾವು ಹೇಳೋದಿಲ್ಲ. ಆದ್ರೆ ಎಫ್ ಐ ಆರ್ ಆಗದೆ ನೀವು ಕಾರ್ಯಕರ್ತರ ಕೈಯಲ್ಲಿದ್ದ ರಕ್ಷೆಯನ್ನ ಕತ್ತರಿಸ್ತೀರಿ ಅನ್ನೋದಾದ್ರೆ ಈ ಪೊಲೀಸ್ನಲ್ಲಿ ಪೊಲೀ ಮಂಗಳೂರಿನಲ್ಲಿರ್ತಕ್ಕಂಥ ಪೊಲೀಸ್ನವರು ನಮಗೆ ಉತ್ತರ ಕೊಡಬೇಕು. ನಿಮಗ್ ಸಂಬಳ ಕೊಡೋದು ಕಾಂಗ್ರೆಸ್ನವರ ರಾಜ್ಯ ಸರ್ಕಾರವಾ ಅಂತ. ಯಾಕಂತ ಕೇಳಿದ್ರೆ ತೀರಾ ಮೊನ್ನೆ ಮೊನ್ನೆ ಮಂಗಳೂರಿನಲ್ಲಿ ಟ್ರಾಫಿಕ್ ಪೊಲೀಸ್ ಒಬ್ರು ಕೊರಗಜ್ಜನ ಸ್ಟಿಕ್ಕರ್ ಇದ್ದಿದ್ದಕ್ಕೆ ಗಾಡಿಯನ್ನ ಅಡ್ಡ ಹಾಕಿದ್ದಾರೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಅವ್ರು ಮರ್ತಿದ್ದಾರೆ, ಅವ್ರು ಎಲ್ಲರ ರಕ್ಷಣೆಗೆ ಇರುವಂತವ್ರು ಅಂತ, ಬರೀ ಹಿಂದೂಗಳಿಗೆ ತೊಂದರೆ ಕೊಡೋದಕ್ಕಿರೋರು ಅಲ್ಲ ಅನ್ನೋದನ್ನ ಅವ್ರ ನೆನಪಿನಲ್ಲಿ ಇಟ್ಕೊಳ್ಬೇಕು. ಗಾಡಿ ಅಡ್ಡ ಹಾಕ್ತೀರಿ, ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಸರಿ, ಆದ್ರೆ ಕೊರಗಜ್ಜನ ಸ್ಟಿಕ್ಕರ್ ಇತ್ತು ಅನ್ನುವ ಕಾರಣಕ್ಕೆ ಗಾಡಿ ಅಡ್ಡ ಹಾಕೋದು ಯಾವ ನ್ಯಾಯ?
ಇವತ್ ಕೊರಗ ಜನ ಸ್ಟಿಕ್ಕರ್ ಇತ್ತು ಅಂತ ಗಾಡಿ ಅಡ್ಡ ಹಾಕಿದಿರಿ, ನಾಳೆ ಕೇಸರಿ ಧ್ವಜ ಇದೆ ಅಂತ ಗಾಡಿ ಅಡ್ಡ ಹಾಕ್ತೀರಿ, ನಾಡಿದ್ದು ಬೇರೆ ಯಾರೋ ಕಾರ್ಯಕರ್ತ ಒಳಗಡೆ ಕೂತು ಕೇಸರಿ ಶಾಲ್ ಹಾಕಿದಾನೆ ಅನ್ನೋ ಕಾರಣಕ್ಕೆ ಗಾಡಿ ಅಡ್ಡ ಹಾಕ್ತೀರಿ. ನಿಮ್ಮನ್ನ ಹೀಗೆ ಬಿಟ್ರೆ ನೀವು ಪ್ರತಿ ಹಿಂದುವು ಯಾರು ಗಾಡಿ ಓಡಿಸದೆ ಇರುವ ಹಾಗೆ ಮಾಡುವ ಪ್ರಯತ್ನವನ್ನು ಖಂಡಿತ ಮಾಡ್ತೀರಿ. ನಾವು ಪೊಲೀಸರನ್ನ ಬೈಯೋದಿಲ್ಲ, ಯಾಕೆ ಅಂತ ಕೇಳಿದ್ರೆ ಪಾಪ ಅವ್ರಿಗೂ ನನಗೂ ಬೇಸರ ಬಂದು ಹೋಗ್ಬಿಟ್ಟಿದೆ. ಪಾಪ ಅವರಾದ್ರೂ ಏನ್ ಮಾಡ್ತಾರೆ, ಪ್ರತಿ ಬಾರಿಯೂ ಕೂಡ ಅವ್ರವ್ರಿಗೆ ಹೇಗೆ ಬೇಕೋ ಹಾಗಾಗಿ ಅವರು ನಡ್ಕೊಳ್ಳುವ ಪರಿಸ್ಥಿತಿ ಬಂದು ಬಿಟ್ಟಿದೆ. ಅದನ್ನ ನಾನು ಅವ್ರಿಗೆ ಅವರು ಅವ್ರ ಮೇಲೆ ಯಾವುದೇ ರೀತಿ ಆಪಾದನೆ ಹಾಕೋದಿಲ್ಲ. ಆದ್ರೂ ಒಂದಂತೂ ನೆನಪಿನಲ್ಲಿ ಇಟ್ಕೊಳ್ಳಿ, ಹಿಂದೂಗಳಲ್ಲಿರ್ತಕ್ಕಂಥ ಕೆಲವು ಧಾರ್ಮಿಕ ನಂಬಿಕೆಗಳನ್ನ, ಹಿಂದೂಗಳ ಭಾವನೆಗಳನ್ನ ಧಕ್ಕೆ ಬಾರದ ಹಾಗೆ ನಿಮ್ಮ ಡ್ಯೂಟಿಯನ್ನ ನಿಭಾಯಿಸೋದನ್ನ ಪೊಲೀಸರು ಕಲ್ತ್ರೆ ಬಹಳ ಒಳ್ಳೇದು ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಕೇಳಿದ್ರೆ ನಾವು ಸುಖ ಸುಮ್ಮನೆ ಯಾರ ಹತ್ರನೂ ಕೂಡ ಕಾಲ್ ಕೆರ್ಕೊಂಡು ಹೋಗೋದಿಲ್ಲ. ನಾವು ಕಾಲ್ ಕೆರ್ಕೊಂಡು ಹೋಗೋದಿಲ್ಲ ಅಂತ ನೀವೇ ನಮ್ಮನ್ನು ಕರೆದು ಕರೆದು ಕೆರಳಿಸಿ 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 ಮತ್ತೆ ಇವು ಸಮಸ್ಯೆಯನ್ನು ತಂದುಕೊಳ್ಬೇಡಿ ಅನ್ನುವ ಕಾರಣಕ್ಕೆ ನಾನು ಹೇಳ್ತಾ ಇದ್ದೇನೆ. ತೀರಾ ಮೊನ್ನೆ ಒಂದು ಘಟನೆ ನಡೆಯುತ್ತೆ, ಲವ್ ಜಿಹಾದ್ನ ಕಾರಣಕ್ಕೆ ಸಾಕಷ್ಟು ಮಂದಿ ಜೀವನ ಕಳ್ಕೊಂಡಿದ್ದಾರೆ, ಹೌದು ನಮಗ್ ಗೊತ್ತು. ಆದ್ರೆ ಲವ್ ಜಿಹಾದ್ನ ನೆಪವನ್ನ ಇಟ್ಕೊಂಡು ಬಹುತೇಕರ ಜನರನ್ನ ಹಿಂಸೆ ಮಾಡ್ತಕ್ಕಂಥ ಪ್ರಕರಣಗಳು ಕೂಡ ಸಾಕಷ್ಟು ಬಾರಿ ನಡೀತಾ ಇದೆ. ಯಾಕೆ ಅಂತ ಕೇಳಿದ್ರೆ ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ಮೈಸೂರಿನಲ್ಲಿ ಪುಟ್ಟ ಹೆಣ್ಮಗಳೊಬ್ಳು, ಇನ್ನೂ ಅಪ್ರಾಪ್ತೆ, ಹದಿನೆಂಟು ವರ್ಷವೂ ಆಗಿಲ್ಲ, ಹದಿನೆಂಟು ವರ್ಷವೂ ಆಗದೆ ಇರ್ತಕ್ಕಂಥ ಹೆಣ್ಣುಮಗಳೊಬ್ಬಳನ್ನ ಪ್ರೀತಿ ಮಾಡಿದಾನೆ. ಆ ವ್ಯಕ್ತಿಯ ವಯಸ್ಸು ಬರೋಬ್ಬರಿ ನಲವತ್ತೆಂಟು ವರ್ಷ. ಈಗಾಗಲೇ ಎರಡು ಮದುವೆ ಆಗಿರ್ತಕ್ಕಂಥ ಯುವಕ, ಪುರುಷ, ಹದಿನೆಂಟು ವರ್ಷವೂ ಆಗದೆ ಇರ್ತಕ್ಕಂಥ ಪುಟ್ಟ ಹೆಣ್ಣು ಮಗಳನ್ನ ಪ್ರೀತಿ ಮಾಡುವಂತ ಪ್ರಯತ್ನ ಮಾಡಿದಾನೆ, ಅವಳನ್ನ ಮದುವೆ ಆಗುವಂತ ಪ್ರಯತ್ನವನ್ನು ಮಾಡಿದಾನೆ. ಅಪ್ಪ ಅಮ್ಮ ಎಚ್ಚೆತ್ಕೊಂಡ್ರು, ಹೆಣ್ಮಗಳನ್ನ ವಾಪಸ್ ಕರ್ಕೊಂಡ್ ಬರೋದಕ್ಕೆ ಸಾಧ್ಯ ಆಯ್ತು. ಈ ಎಲ್ಲ ಸಾಧ್ಯತೆಗಳು ಸಾಧ್ಯ ಆಗಿದ್ದು ಬಜರಂಗ್ ದಳ ಕಾರ್ಯಕರ್ತರಿಂದ. ಯಾಕೆಂತ ಕೇಳಿದ್ರೆ ನಮ್ಮಲ್ಲಿ ಹಿಂದೂಗಳು ಹೇಗಿದ್ದಾರೆ ಅಂತ ಕೇಳಿದ್ರೆ ಮನೆಯಲ್ಲಿ ದನ ಕಳ್ಳತನ ಆದ್ರೂ ಪೊಲೀಸರಿಗೆ ಫೋನ್ ಮಾಡೋದಿಲ್ಲ, ಬಜರಂಗ್ ದಳದವ್ರಿಗೆ ಫೋನ್ ಮಾಡ್ತಾರೆ. ಹಿಂದೂ ಹೆಣ್ಮಕ್ಳು ಯಾರನ್ನಾದ್ರೂ ಲವ್ ಮಾಡ್ತಿದ್ದಾರೆ ಅಂದ್ರೆ ತಪ್ಸೋದಕ್ಕೆ ಡಾಕ್ಟರ್ ಹತ್ರ ಹೋಗೋದಿಲ್ಲ, ಮನೋವೈದ್ಯರ ಹತ್ರ ಹೋಗೋದಿಲ್ಲ, ಬಜರಂಗ್ ದಳದ ಹತ್ರ ಹೋಗ್ತಾರೆ. ಇದು ಬಜರಂಗ್ ದಳದ ತಾಕತ್ತು. ಈ ತಾಕತ್ತು ಸಮಾಜವನ್ನು ಕಾಯ್ತಾ ಇದೆ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಇಡ್ತೇನೆ. ಕೊನೆಗೆ ತಾಯಿ ಭಾರತಿಗೆ ಒಂದು ಜೈಘೋಷವನ್ನು ಹಾಕೋಣ, ಎರಡು ಕೈಗಳನ್ನ ಎತ್ತಿ ಘೋಷಣೆ ಹಾಕೋಣ. ಬೋಲ್ ಭಾರತ್ ಮಾತಾ ಕಿ ಜೈ. ಧನ್ಯವಾದಗಳು.